Narendra Modi ದೇಗುಲದ ಹೊರಭಾಗದಿಂದ ತಂದಿದ್ದಂತಹ ಒಂದಷ್ಟು ಕಾಣಿಕೆಯನ್ನು, ವಸ್ತ್ರವನ್ನು ಇದೀಗ ಅಲ್ಲಿನ ಮುಖ್ಯಸ್ಥರುಗಳಿಗೆ ರವಾನಿಸಿದ್ದಾರೆ.
संचार होने जा रहा है भगवान श्री राम की उस मूर्ति में, जो इस वक्त थोड़ी ही देर बाद आप देखेंगे कि कमल पत्र पर वो विराजमान खड़े भक्तों को दर्शन देंगे भव्य और भव्य रूप में।
ಇದೀಗ ಪೂಜಾ ವಿಧಿವಿಧಾನದಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ಅವರು ಆಸೀನರಾಗಬಹುದು ಬಹುಶಃ Narendra Modi.
साथ ही साथ पुराने रामलला विराजमान भी अपने स्वरूप में स्वर्ण सिंहासन पर भक्तों को दर्शन देंगे।
ಅಲ್ಲಿಂದ ಪೂಜಾ ಕೈಂಕರ್ಯಗಳು ಶುರುವಾಗ್ತವೆ. ಕೇವಲ 5 ಮಂದಿಗೆ ಮಾತ್ರ ಈ ರೀತಿ ಗರ್ಭಗುಡಿಯ ಹೊರಗಿನ ಪ್ರವೇಶ ಅಂತ ನಾವು ಇಲ್ಲಿ ಕೇಳ್ಪಟ್ಟಿದ್ದೀವಿ.
वो दिव्य दर्शन जिसके लिए सभी की आंखें तरस रही थी।
ಸುಮಾರು 5 ಜನ ಮಾತ್ರ ಅಲ್ಲಿ ಇರ್ತಾರೆ ಅಂತ ಹೇಳಿ. ನೋಡಿ, ಇದು ಭವ್ಯ ramamandira.
दिव्य क्षण, युगांतकारी क्षण प्रधानमंत्री narendra modi पहुंच चुके हैं गर्भगृह में।
ಯಾರಿಗಾದರೂ ಒಂದು ಸಲ ಹೋಗಬೇಕು ಅನಿಸುತ್ತೆ. ಇದನ್ನು ಯಾರೇ ನೋಡಿದ್ರೂ ಕೂಡ ಒಂದು ಸಲ ಹೋಗಿ ಬರಬೇಕಲ್ಲ. ಇದು ನಮ್ಮ ಅಕ್ಷರಧಾಮ ಕೂಡ ಹಾಗೇನೆ ತುಂಬ ಅಟ್ರಾಕ್ಟಿವ್ ಆಗಿದೆ.
Pran Pratistha होनी है भगवान श्री राम के बाल विग्रह की।
ನಮ್ಮ ಬೇಲೂರು ಹಳೆಬೀಡು ಕೂಡ ಹಾಗೇನೆ ತುಂಬ ಆಕರ್ಷಣೀಯವಾಗಿರ್ತಕ್ಕಂಥ ದೊಡ್ಡ ಪರಂಪರೆ ಇರತಕ್ಕಂತಹ ಒಂದು ದೇಗುಲಗಳು.
उन क्षणों को अगर देखें, प्रधानमंत्री narendra modi समूची सनातन संस्कृति के बिंब के रूप में, कर्तव्य परायण स्वरूप में, धर्म परायण स्वरूप में, 140 करोड़ देशवासियों के प्रतिनिधि के रूप में, तेज तप और तपश्चर्या के पर्याय के रूप में, भारत भारतीयता के अग्रदूत के रूप में और साथ ही साथ सनातन संस्कृति के पदवाहक के रूप में प्रस्तुत हैं गर्भगृह में।
ಈ ಒಂದು ದೇವಸ್ಥಾನವನ್ನು ನೋಡಿದಾಗಲೂ ಕೂಡ ಅಷ್ಟೇ ಆಸಕ್ತಿಕರವಾಗಿ ನಾವು ನೋಡ್ತಾ ಇದ್ದೀವಿ. ತಿಲಕಧಾರಿಯಾಗ್ತಾ ಇದ್ದಾರೆ Narendra Modi. ಅವರಿಗೆ ಅಕ್ಷತೆ ಬಹುಶಃ ತಿಲಕವನ್ನಲ್ಲಿ ಹಚ್ಚಿರಬಹುದು ಹಣೆಯ ಮೇಲೆ. ಇದೀಗ ಅವರಿಂದ ಪೂಜಾ ವಿಧಿವಿಧಾನದ ಕೆಲಸಗಳು ಬಹುಶಃ ಆಚಮನ ಇರಬೇಕು ಅಂತ ಕಾಣುತ್ತೆ. ಅಂಥ ಒಂದು ಎಲ್ಲ ಕೆಲಸಗಳನ್ನು ಕೂಡ ಇದೀಗ ಮಾಡಿಸಲಾಗುತ್ತೆ.
सनातन संस्कृति के संवाहक के रूप में, भारत की एकात्मता के, भारत के वैभव के, अद्भुत प्रदर्शन के आज फिर से पूरी दुनिया साक्षी हो रही है।
ಕೈ ಶುದ್ಧೀಕರಿಸಿಕೊಳ್ಳುವ ಅನಂತರದ ಪೂಜಾ ಕೈಂಕರ್ಯದಲ್ಲಿ ಅವರು ಪಾಲ್ಗೊಳ್ಳಲಿಕ್ಕೆ ಅಣಿಯಾಗ್ತಾ ಇದ್ದಾರೆ Narendra Modi. ಈ ಭವ್ಯ ದೃಶ್ಯವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ TV5ನಲ್ಲಿ ಅಯೋಧ್ಯೆಯಿಂದ ನೇರ ಪ್ರಸಾರ ಇದು.
और अगर देखें तो निश्चित तौर से जिस तरीके से प्रधानमंत्री जी पहुंचे हैं, कहा जा सकता है कि वह शंकर का तेज लिए आता है, सत्य सनातन शाश्वत का वह वेग लिए आता है, माथे पर अपने त्रिपुंड सजाकर जगत गुरु भारत का संदेश लिए आता है।
ಅಯೋಧ್ಯೆಯಿಂದ ನೇರ ಪ್ರಸಾರ. ಪ್ರತಿ ಒಂದು ಕೆಲಸ ಕಾರ್ಯಗಳನ್ನು ವಿಧಿವತ್ತಾಗಿ ನೆರವೇರಿಸಬೇಕಾಗತ್ತೆ. ಹೇಳ್ತಾರಲ್ಲ, ಹಿಂದೆ ಎಲ್ಲ ಒಂದು ದೇವಸ್ಥಾನ ಕಟ್ಟಿದ್ರೆ ಅದಕ್ಕೆ 1000 ವರ್ಷಗಳ ಕಾಲದ ಆಯುಸ್ಸಿರಬೇಕು ಮಿನಿಮಮ್ ಅಂತ. ಕನಿಷ್ಠ 1000 ವರ್ಷ ಬದುಕುವಂತಹ ದೇವಸ್ಥಾನಕ್ಕೆ ಹಿಂದೆಲ್ಲ ಮುಹೂರ್ತ ಇಡ್ತಾ ಇದ್ರು ಅಂತ.
और वह संदेश है वसुधैव कुटुंबकम का, वह संदेश है सर्वे भवन्तु सुखिनः का, वह संदेश है कृण्वन्तो विश्ववाचक का, वह संदेश है वयम राष्ट्रे जागृयाम पुरोहितः का, यानी कि हम राष्ट्र में जागते रहें और राष्ट्र निर्माण में हम संलग्न रहें।
ಅಂಥ ಪವಿತ್ರ ಕೆಲಸ ಭಾರತೀಯರಿಗೆ ದೇವಸ್ಥಾನದಲ್ಲಿ ಬಹಳ ನಂಬಿಕೆ ಇದೆ. ಕೆಲವು ದೇವಸ್ಥಾನಗಳ ಬಗ್ಗೆ ಇವತ್ತು ಕೇಳಿದ್ದೀವಿ. ಹಿಂದೆ ರಾಜರ ಕಾಲದಲ್ಲೆಲ್ಲ ಸೂರ್ಯ ಮುಳುಗಿ ಸೂರ್ಯ ಉದಯಿಸುವ ವೇಳೆಗೆಲ್ಲ ದೊಡ್ಡ ದೊಡ್ಡ ದೇವಸ್ಥಾನವನ್ನು ಕಟ್ಟಿಬಿಟ್ಟಿದ್ದಾರೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಅಂಥ ಭವ್ಯ ಪರಂಪರೆಯ ನೆಲ ಇದು.
आज इतिहास लिखा जा रहा है।
ಈ ನೆಲದಲ್ಲಿ ಇದೀಗ Narendra Modi ಯವರು ರಾಮಲಲ್ಲಾ ವಿರಾಜಮಾನ್, ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾ ಇದ್ದಾರೆ.
सप्तपुरियों में सर्वश्रेष्ठ भगवान श्री राम जन्मभूमि अयोध्या में दिव्य भव्य नव्य मंदिर में Pran Pratistha के लिए प्रधानमंत्री संकल्प ले रहे हैं।
ಅಯೋಧ್ಯೆಯಿಂದ ನೇರ ಪ್ರಸಾರದಲ್ಲಿ ನೀವು ನೋಡ್ತಾ ಇದ್ದೀರಿ. ಅಲ್ಲಿ ಒಳಗಡೆ ಯಾರನ್ನೂ ಬಿಡಲ್ಲ, ಆದರೆ ಎಲ್ಲರ ಸೌಭಾಗ್ಯ ನೋಡಿ, ಈ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನು ಮನೆಯಲ್ಲೇ ಕುಳಿತು ಅಥವಾ ಮೊಬೈಲ್ ಫೋನ್ನಲ್ಲಿ ನೇರವಾಗಿ ಅದನ್ನು ನಾವು ನೋಡಬಹುದಾಗತ್ತೆ.
ये संकल्प है उन हुतात्माओं के लिए, ये संकल्प है उन बलिदानियों के लिए, ये संकल्प है उन राम भक्तों के लिए, ये संकल्प है भारत भारतीयों के लिए, ये संकल्प है सनातन संस्कृति के लिए, ये भारत के जगत गुरु स्वरूप का भी संकल्प है।
ಇದೀಗ ಪೂಜಾ ವಿಧಿವಿಧಾನಗಳು ಆರಂಭವಾಗಿದೆ.
और आज हम साक्षी बन रहे हैं, प्रधानमंत्री साक्षी हो रहे हैं, साक्षी भाव से उपस्थित हैं श्री रामलला के बाल मूर्ति विग्रह के सामने। अजय।